ಒಂದ್ಸತಿ ಹೋಗಿದ್ದೆ ಸೇರ್ಲಿಲ್ಲ ಮಗ ಅಕ್ಕ ಈಚೆ ತಳದ ಅವ್ರ ಹೆಸರಲ್ಲಿ ಆಸ್ತಿ ಮನೆ ಮಾಡಿದ್ದೆ ಬಾಡಿಗೆ ಬರೋದು ಅವಳು ಹ್ಯಾಂಡ್ ಓವರ್ ಮಾಡಿಬಿಟ್ಟು ನಮಗೆ ಭಾಳ ಭಾಳ ಪುಣ್ಯದ ಪುಣ್ಯ ಪುಣ್ಯದ ಕೆಸರನ್ನ ಮಾಡ್ತಾ ಇದ್ದೀರಿ ದೇವರು ಒಳ್ಳೇದು ಮಾಡಿದ್ದೀನಿ ಬನ್ನಿ ನಮಸ್ಕಾರ ಅಣ್ಣ ನಮಸ್ಕಾರ ಬನ್ನಿ ಚೆನ್ನಾಗಿದ್ದೀರಾ ಏನು ಹೆಸರು ನಿಮ್ಮದು ಮಂಜುನಾಥ್ ಮಂಜುನಾಥ ಬನ್ನಿ ಬನ್ನಿ ರಶೀದ್ ಸರ್ ಬನ್ನಿ ಬನ್ನಿ ಸರ್ ಇಲ್ಲ ಆಗತ್ತ ಅತ್ತಕ್ಕೆ ಏನಿತ್ತು ನಿಮ್ಮದು ಮಂಜುನಾಥ್ ಮಂಜುನಾಥ್ ಅಂತನಾ ಯಾವ ಊರು ಸರ್ ನಾಗದೇವ್ರೋಡ್ ದಾಸರೆಡ್ಡಿ ಮಾಗದೇವ್ ಎಲ್ಲಿದ್ರಿ ಎಲ್ಲಿದ್ದಿರಿ ದಿನ ನೀವು ನಾವು ಮಂಜುನಾಥ್ ನಗರದ ಒಂದು ಟೂರಿಸ್ಟ್ ಇದೆ ಹಾಂ ಅಲ್ಲಿ ಬಸ್ ಡ್ರೈವರ್ ಆಗಿದ್ದಾರ ಹಾಂ ಅಲ್ಲಿಂದ ಅವ್ರು ಕಳ್ಸಿ ಅಲ್ಲಿ ಇವಾಗ ಚೆನ್ನಾಗೇ ಇದ್ದೀರಲ್ಲ ಏನು ಪ್ರಾಬ್ಲಮ್ ಇಲ್ಲ ಎಲ್ಲರೂ ಕೆಲಸ ಮಾಡ್ಬೋದಲ್ಲ ಕಣ್ಣು ತಗೊಳ್ತಾ ಇಲ್ಲ ಹಾಂ ಹಾಂ ಕಣ್ಣು ಪ್ರಾಬ್ಲಮ್ ಆಗಿದೆ ಹಾಂ ರಸಿದಣ್ಣ ಬನ್ನಿ ಕೂತ್ಕೊಳ್ಳಿ ಚೇರ್ ತಗೊಳ್ಳಿ ಅಂದರೆ ಒಂದು ಚೇರ್ ತಗೊಳ್ಳಿ

ಯಾವತ್ತಿ ಹೆಂಗೆ ಜೀವನ ನಡೆಸಲ್ರಿ ನೀವು ಅದೇ ಬಸ್ ಅಲ್ಲಿ ಬಸ್ ಹೊಡೋದು ಈಗ ಆಯ್ತು ಅಷ್ಟು ವರ್ಷ ಕೆಲಸ ಮಾಡಿದ್ರಲ್ಲ ಅವ್ರ ಹತ್ರನೇ ಜೊತೆ ಅಲ್ಲೇ ಈಗ ಬಸ್ ಆಫೀಸಲ್ಲಿ ಅಂದ್ರೆ ಈಗ ಎಲ್ಲಿ ಕೆಲಸ ಮಾಡ್ತಿದ್ರು ಅಲ್ಲಿ ಆಶ್ರಯ ಕೊಟ್ಟಿಲ್ವಾ ನಿಮ್ಗೆ ಆಶ್ರಯ ಅನ್ಕೊಳ್ಳಿಲ್ಲ ನಿಮ್ಮ ಹೆಸರೇನ್ರಿ ಮಂಜುನಾಥ್ ಸ್ನೇಹಿತರ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ಇವ್ರ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತೆ ಸೊ ಇವ್ರು ಹೇಳೋ ಪ್ರಕಾರ ಇವ್ರಿಗೆ ಮದುವೆ ಆಗಿದೆ ಮಕ್ಕಳು ಇದ್ದಾರಂತೆ ಇಪ್ಪತ್ತು ವರ್ಷಗಳಾಗಿದೆ ಅಂತ ಹೆಂಡತಿ ಮಕ್ಕಳು ಜೊತೆ ಇವ್ರು ಇಲ್ವಂತೆ ಸೊ ಒಂದು ಬಸ್ ಕಂಪನಿಯಲ್ಲಿ ಒಬ್ಬ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾರೆ ಇತ್ತೀಚೆಗೆ ಅವ್ರಿಗೂ ಕಣ್ಣು ಕಾಣದೇ ಇರೋದ್ರಿಂದ ಅವ್ರನ್ನ ಕೆಲಸದಿಂದ ತೆಗ್ದಿದ್ದಾರೆ ಅಂತ ಹೇಳ್ತಿದ್ದಾರೆ ತೆಗೆದಿದಾರ ಬಿಟ್ಟಿರೋದ್ಬಿಟ್ಟು ನೀವೇ ಕೆಲಸ ಬಿಟ್ಬಿಟ್ಟಿದ್ರ ಕಣ್ಣು ಕಾಣ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಕೆಲಸ ಬಿಡ್ತಾರೆ ಅದಾದ ನಂತರ ಇಷ್ಟು ದಿನ ಅಂದ್ರೆ ಎಷ್ಟು ದಿನ ಆಯ್ತು ಕೆಲಸ ಬಿಟ್ಟು ಐದು ಆಯ್ತು ಐದ್ ತಿಂಗಳಿಂದ ಎಲ್ಲಿದ್ರಿ ಸರ್ ಅಲ್ಲಿ ಬಸ್ಗಳು ಬಂದ್ರೆ ಊಟ ತಿಂಡಿಗೆ ನಮ್ಮ ಆಶ್ರಮದ ಬಗ್ಗೆ ನಿಮ್ಗೆ ಗೊತ್ತಾಯ್ತು ನಾನು ನೋಡ್ತಾನೆ ನೋಡ್ತಾನೆ ಆಯ್ತು ನಿಮ್ಗೆ ಅಣ್ಣ ತಮ್ಮ ಬಂಧು ಬಳಗ ಯಾರು ಇಲ್ಲ ಸ್ನೇಹಿತರು ಸ್ನೇಹಿತರು ಅಂದ್ರೆ ಅವರೇ ಬಸ್ ಅವರ ಯಾರು ಸಪೋರ್ಟ್ ಮಾಡಲ್ಲ ಅಣ್ಣ ನಮಸ್ಕಾರ ಇವ್ರನ್ನ ಏನು ಏನ್ ಅನಿಸ್ತಾ ಇವಾಗ ಯಾಕೆ ಕರ್ಕೊಂಡ್ರಿಮಂಗ್ ಸ್ಟೇಷನ್ ಹೇಷನ್ಗೆಲ್ಲ ಲೆಟರ್ ಮಾಡಿ ಕರ್ಕೊಂಡ್ ಬಂದಿದ್ದೀರಾ ಇವಾಗ ನಿಮ್ಗೆ ನಾವು ಆಶ್ರಯ ಕೊಡ್ಬೋದು ಸರ್ ಆದ್ರೆ ನೋಡೋರು ಜನ ಏನಂತಾರೆ ಅಂದ್ರೆ ಏ ಅವ್ರಿಗೆ ಏನ್ರಿ ಚೆನ್ನಾಗವ್ರ ಗಟ್ಟ ಮುಟ್ಟಾಗಿ ಕಾಣ್ತಾವ್ರೆ ಅವ್ರಿಗೆ ಯಾಕೆ ಇಟ್ಕೊಂಡ್ರು ಆಶ್ರಮದಲ್ಲಿ ಅಂತಾರೆ ಉದಾಹರ್ಣೆಗೆ ಹೇಳೋದು ನಿಮ್ ಪರಿಸ್ಥಿತಿ ನಿಮ್ ಪ್ರಾಬ್ಲಮ್ ಯಾರಿಗೋ ಗೊತ್ತಾಗಲ್ಲ ಅರ್ಥ ಆಯ್ತಾ ಆಮೇಲೆ ನೀವು ನಿಜ ಹೇಳ್ತಿದೀರ ಸುಳ್ಳು ಹೇಳ್ತಿದ್ರಾ ಏನೂ ನಮ್ಗೆ ಅರಿವಿರಲ್ಲ ನಿಮ್ ಕಷ್ಟನ ಕೇಳಿಸ್ಕೊಂಡು ನಾವೇನ್ ಮಾಡ್ತೀವಿ ಒಂದು ಮಾನವೀಯತೆ ದೃಷ್ಟಿಯಿಂದ ಸಹಾಯ ಮಾಡ್ತೀವಿ ಇವಾಗ ನಾನೇನ್ ಹೇಳ್ತೀನಿ ಅಂದ್ರೆ ನಮ್ಮ ಆಶ್ರಮದಲ್ಲಿ ಊಟ ತಿಂಡಿ ಬಟ್ಟೆಗೇನು ಮೋಸ ಇಲ್ಲ ಹೊಟ್ಟೆ ತುಂಬಾ ಊಟ ಇರ್ತದೆ ಮಲಗ ಜಾಗ ಇರ್ತದೆ ಆದ್ರೆ ನಿಮ್ಗೆ ಏನಾದ್ರು ದುರ್ಚಟಗಳು ಅಂದ್ರೆ ಅಭ್ಯಾಸಗಳಿದ್ರೆ ಇಲ್ಲಿ ಯಾವುದು ಸಿಗೋದಿಲ್ಲ ಬಿಸಿ ಆಗಿರ್ಬೋದು ಎಣ್ಣೆ ನಿಮ್ಗೆ ಅಭ್ಯಾಸ ಇದೆ ಅಂತ ನನಗೆ ಅನ್ಸುತ್ತೆ ಮಾಡ್ಬೋದ್ ಬಂದ್ಬಿಟ್ಟಿಲ್ಲ ಎಷ್ಟು ದಿನ ಸ್ಟಾಪ್ ಮಾಡ್ತೀರಾಂಗ್ ಹೇಳ್ಬಿಟ್ಟು ಕೆಲಸ ಮಾಡಕ್ ಆಮೇಲೆ ನಾಳೆ ದಿವಸ ಬೆಳಗ್ಗೆದ್ದು ನನ್ನ ಅಲ್ಲಿ ದೊಡ್ಡಪ್ಪ ಅವನೇ ಅಲ್ಲಿ ಚಿಕ್ಕಪ್ಪ ಅವರೇ ನನ್ನ ಮಕ್ಳ ಅವ್ರೆ ಫ್ರೆಂಡ್ಸ್ ಅವ್ರೆ ನಾನು ಆಚೆ ಬಿಡಿ ಅಂದ್ರೂ ನಾವು ನಿಜವಾಗೂ ಗೇಟಿಂದ ಆಚೆ ಬಿಡಲ್ಲ ಯಾಕಂದ್ರೆ ಅದು ಅದೊಂದೇ ಕಾರಣಕ್ಕೆ ನಾವು ಪೊಲೀಸ್ ಲೆಟರ್ ಮಾಡಿಸೋದು ನಾವು ಸುಳ್ಳ ಅವಶ್ಯಕತೆ ಇಲ್ಲ ನಾವ್ ಯಾರನ್ನು ಮೆಚ್ಚಬೇಕಾಗಿಲ್ಲ ನಿಮ್ ಕಷ್ಟ ಅಂತ ಹೇಳಿ ಬಂದಾಗ ಕೊನೆವರೆಗೂ ಕಾಪಾಡೋದು ನಮ್ ಕರ್ತವ್ಯ ಆಯ್ತಾ ಅಕಸ್ಮಾತ್ ನಿಮ್ ಮಕ್ಕಳು ಅಥವಾ ನಿಮ್ ಹೆಂಡತಿ ಬಂದು ನೋಡಿದ್ರೆ ಖಂಡಿತವಾಗು ನಾವು ಕಳ್ಸಿಕೊಡ್ತೀವಿ ಅರ್ಥ ಆಯ್ತಾ ನಿಮ್ ಫ್ಯಾಮಿಲಿಯವ್ರು ಬಂದ್ರೆ ಅಲ್ಲ ಬರಲ್ಲ ಅನ್ನೋದು ಕಾರಣ ಅಂದ್ರೆ ನೀವು ನೋಡ್ಕೊಂಡಿರ್ಬೇಕಲ್ವಾ ಸರ್ ಅವ್ರ ಹೆಸರಿಗೆ ಮನೆ ಮಾಡಿದ್ದೆ ನಾನು ಹ್ಮ್ ಎಲ್ಲಿದ್ದಾರೆ ಮಕ್ಕಳು ಮರಿ ಅಂತ ಗೊತ್ತಾ ಹೋಗ್ಲಿ ಎಲ್ಲಿದ್ದಾರೆ ಮಕ್ಕಳು ಎಲ್ಲ ಶಿವಮೊಗ್ಗದಲ್ಲಿ ಶಿವಮೊಗ್ಗದಲ್ಲಿ ಇದಾರೆ ಏನ್ ಹೆಸರು ಮಕ್ಕಳದು ವಿಕಾಸ್ ಅಂತ ಮಗನದು ಬಹುಶ್ರಿ ಅಂತ ಮಗಳದು ಮದ್ವೆ ಆಗಿದೆ ಅವ್ರಿಗೆ ಇಬ್ಬರಿಗೂ ಮದ್ವೆ ಆಗಿದೆ ಏನು ಹೇಳ್ತೀರಾ ಆಯ್ತು ಇಪ್ಪತ್ತು ವರ್ಷದಿಂದ ನೀವು ಅವ್ರನ್ನ ಸರಿಯಾಗಿ ನೋಡ್ಕೊಂಡಿದ್ರೆ ಇಲ್ವಾ ನಮಗ್ ಗೊತ್ತಿಲ್ಲ ಈಗ ನಾನು ಅವ್ರಿಗೆಲ್ಲ ಮಾತಾಡೋದು ಇಲ್ಲ ಬೈಯೋಕು ಆಗಲ್ಲ ನಾವು ಸೊ ನೀವು ನಿಮ್ಮ ಮಕ್ಕಳಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಏನ್ ಹೇಳೋದು ಅವ್ರ ಅವ್ರ ಇದಾರೆ ನಾವ್ ಇನ್ನೇನ ಒಂದ್ಸತಿ ಹೋಗಿದ್ದೆ ಸೇರ್ಸ್ಲಿಲ್ಲ ಮಗ ಕತ್ತಿ ತಿಳಿದು ಈಚೆ ಯಾರ ತಾನೇ ಒಪ್ಕೊಂತಾರೆ ಯಜಮಾನ್ ಇಪ್ಪತ್ತು ವರ್ಷ ನೀವು ಎಂಟಿ ಮಕ್ಕಳು ಅಂದ್ರೆ ಮದ್ಗಾಗಿ ಮಕ್ಕಳಾದ ತಕ್ಷಣ ಅವ್ರನ್ನ ಬಿಟ್ಟು ಬಂದ್ಬಿಟ್ರೆ ಅವ್ರದ್ದು ಜವಾಬ್ದಾರಿಗಳು ಇರ್ತಾವಲ್ಲ ಮಕ್ಕಳ ನಾವು ಕಳ್ಸಿಲ್ಲ ಸರ್ ಅವ್ರ ಹೆಸರಲ್ಲಿ ಆಸ್ತಿ ಮನೆಯಾಗ ಮಾಡಿದ್ದೆ ಮಾಡಿಗೆ ಬರೋದು ಅವಳು ಬೇರೆಯವ್ರೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಪತ್ರನ ತಗೊಂಡ್ ಹೊರಟಾಗಿ ಆಮೇಲೆ ಏಳುವರೆ ಲಕ್ಷಕ್ಕೆ ಮಾರೋದು ಯಾವ್ದು ತೊಗೊಂಡವರು ಹದಿನಾ ಹದಿನೈದು ಲಕ್ಷಕ್ಕೆ ಮಾರೋದ್ರು ಈಗ ನಿಮ್ಮ ಮನೆಯವ್ರು ಯಾರಾದರೂ ಬಂದರೆ ಹೋಗ್ತೀರಾ ನಾವು ಬರೋದು ಇಲ್ಲ ನಾನು ಹೋಗೋದಿಲ್ಲ ಬಿಡಿ ಹೋಗೋದು ಇಲ್ಲ ಗ್ಯಾರಂಟಿ ಅಷ್ಟೊಂದು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮಕ್ಕಳು ಬರಲ್ವಾ ಬರೋಲ್ಲ ಒಂದು ಒಂದ್ಸರ್ತಿ ಸೇರಿಸಿ ಒಳಿಕೆ ಸೇಸಲೆಲ್ಲ ಅವರು ಕತ್ತಿಟ್ ತಳ್ಬಿಟ್ಟು ಅಮ್ಮ ಅಲ್ಲ ನೀವು ಇಪ್ಪತ್ತು ವರ್ಷಗಳ ಕಾಲ ಅವ್ರು ಕಷ್ಟ ಸುಖ ಕೇಳಿದರೆ ನಿಮ್ಗೆ ಇದೊಂದು ಈಗ ಹತ್ತು ವರ್ಷ ಹಿಂದೆನೇ ಇಡಬೇಕು ಐದು ವರ್ಷ ಹತ್ತು ವರ್ಷ ಎಲ್ಲ ಕುಡ್ತಕ್ಕೆ ಬಲಿಯಾಗಿ ಅಲ್ಲಿ ಇಲ್ಲಿ ನೀವು ಲೈಫ್ನ ವೇಸ್ಟ್ ಮಾಡ್ಕೊಂಡಿರ್ತೀರಾ ಇವಾಗ ಮಕ್ಳು ಬೇಕು ಅಂದರೆ ಸಿಗ್ತಾರಾ ಇಲ್ಲ ಅವಾಗಲ್ಲ ಏನು ಕುಡೀತಿರಲ್ಲ ಅವಾಗಲ್ಲ ನಮ್ಮ ಹೆಸ್ರು ಅಡ್ಡ ಪೆಟ್ಟಿಗೆ ಪೆಟ್ಟಿಗೆಯನ್ನು ಒಂದು ರೂಪಾಯಿ ಖರ್ಚು ಮಾಡೋಕೆ ಹಿಂದೆ ಮುಂದೆ ನೋಡೋಣ ನಮ್ಮ ಹೆಸ್ರೇ ನಮ್ಮ ಡ್ರೈವರ್ ಇದರಲ್ಲಿ ಪೆಟ್ಟಿಗೆ ಮಂಜು ಅಂದ್ರೆ ಗೊತ್ತಾಗಲ್ಲ ಸಡನ್ನಾಗಿ ಡಿ ಎಲ್ ಎಲ್ಲ ಇದೆಯಾ ಡಿ ಎಲ್ ಎಲ್ಲ ಕಳೆದ ಮೊಬೈಲ್ ಇದೆಯಾ ನಿಮ್ಮ ಹತ್ರ ಮೊಬೈಲ್ ಕೊಡಿ ಸರ್ ಮೊಬೈಲು ಯಾಕಂದರೆ ಇಲ್ಲಿ ನಾವು ಯಾವುದೂ ಕೊಡೋದಿಲ್ಲ ಹೌದು ಆಯಿತಾ ಯಾಕಂದ್ರೆ ನಿಮ್ಮದು ನಿಮಗೆ ಸಿಗುತ್ತೆ ವಾಪಸ್ ಇವ್ರ ಹತ್ರ ಬೇರೆ ಏನಾದರೂ ಇದೆಯಾ ಬೇರೆ ತೊಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಅದು ದೇವ್ರ ಪಾಲಕ್ ಹಾಕಿಬಿಡಿ ಸ್ನೇಹಿತರೆ ನಮಸ್ಕಾರ ಇವರು ಮನೆ ಬಿಟ್ಟು ಅಥವಾ ಏನು ಮಾಡಿದಾರೋ ಗೊತ್ತಿಲ್ಲ ಕೆಲಸ ಮಾಡ್ತಿದ್ರಂತೆ ಕೆಲಸ ಬಿಟ್ಟು ಬಂದು ಎಷ್ಟಿದೆ ಇವ್ರ ಹತ್ರ ಪಾಪ ತೊಂಬತ್ತು ರೂಪಾಯಿ ದುಡ್ಡು ಇದೆ ಆ ದುಡ್ಡನ್ನ ಕೂಡ ನಾನು ಸ್ವಾಮಿ ಪಾಲಿಕಾಗ್ತಾಯಿದ್ದೀನಿ ಆ ತೊಂಬತ್ತು ರೂಪಾಯಿ ದುಡ್ಡು ಕೂಡ ಇದೆ ಅದ್ರ ಜೊತೆಗೆ ಒಂದು ಮೊಬೈಲ್ ಕೂಡ ಇದೆ ಸೊ ನಮ್ಮ ಆಶ್ರಮದಲ್ಲಿ ಇಟ್ಟಿರ್ತೀವಿ ಅವ್ರ ಕಡೆಯವರು ಅಥವಾ ವಾರದಾರ ಬಂದ್ರೆ ನಾವು ಈಸ್ಕೊಂಡು ಅವ್ರ ಮನೆಯವ್ರಿಗೆ ಯಾರು ಬರ್ತಾರ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಒಂದು ಎರಡನೇದು ಇಲ್ಲಿಂದ ಆಚೆ ಬಿಡ್ಬೇಕಂದ್ರೆ ನಿಮ್ ಮನೆಯವರು ಅಥವಾ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಬರ್ಲೇಬೇಕು ಇಲ್ಲಾಂದ್ರೆ ಬಿಡಕ್ಕಾಗಲ್ಲ ಅಣ್ಣ ಆಮೇಲೆ ಏನೇ ಇದ್ರು ಈಗ್ಲೇ ಹೇಳ್ಬಿಡಿ ಮುಂಚೆನೆ ಆಮೇಲೆ ನಾನು ಸೇರ್ಸ್ಕೊಂಡ್ಮೇಲೆ ಅಲ್ಲೋಬೇಕು ಇಲ್ಲೋಬೇಕು ಅಲ್ಲಿ ಬರ್ಬೇಕು ಇಲ್ಲಿ ಬರ್ಬೇಕು ಯಾವ್ದಕ್ಕೂ ನಾವು ಆಪ್ಷನ್ ಬರಬೇಕು ಇಲ್ಲ ಅಂದ್ರೆ ಅಲ್ಲಿ ಇರೋಷ್ಟು ದಿನ ಖುಷಿಯಾಗಿ ಇದ್ ನೆಮ್ಮದಿಯಾಗಿರಿ ನಿಮ್ ಕೈಲಾದ್ರೆ ಏನಾದ್ರು ಕೆಲಸ ಮಾಡಕ್ ಆದ್ರೆ ಮಾಡಿ ನೀವು ನಾ ಕೆಲ್ಸ ಅಂದ್ರೆ ನೀವೇನು ಮೂಟೆ ಅವರಿ ವಯಸ್ಸಾಗಿರೋ ತುಂಬಾ ಜನ ಇದ್ದಾರೆ ನಿಮ್ಗೂ ಏನಾದ್ರು ಸೇವೆ ಮಾಡಿದ್ರೆ ಮಾಡಿ ಸರಿನಾ ಒಳ್ಳೇದಾಗ್ಲಿ ಈ ಕಡೇ ಸ್ವಲ್ಪ ನಿಮ್ದು ಅಂತ ಏನು ಮಾಡ್ಕೊಂಡಿಲ್ವಾ ದುಡಿದ ದುಡ್ಡೆಲ್ಲ ಏನ್ ಮಾಡಿದ್ರಿ ಈಗ ದುಡ್ದಿದ್ದ ದುಡ್ಡು ಎಲ್ಲ ಅವ್ರು ಬಿಟ್ಟೋದ್ಮೇಲೆ ಎರಡು ಸಾವಿರದ ಎರಡನೇ ಎರಡನೇ ಇಸ್ ವೇಳೆ ಬಿಟ್ಟು ಹೊರ್ಟೋದು ಆವಾಗಿಂದು ಹಿಂಗೆಡ್ ಬಸ್ಸಲ್ಲೇ ಮನ್ಗೋದು ಬಸ್ಸಲ್ಲೇ ನಾನು ಸಂಸಾರ ಎಲ್ಲ ಬಂದಿದ್ದು ದುಡ್ಡು ಎಂಜಾಯ್ ಮಾಡೋದು ಎಂಜಾಯ್ ಮಾಡಿ ಬಾಡಿಗೆ ಸಂಸಾರ ಕಳ್ಕೊಂಡ್ರಿ ಮೊದಲ ಸಂಸಾರ ಮೊದಲು ಚೆನ್ನಾಗಿತ್ತಲ್ಲ ಅವಾಗೇನು ಜೀವನಕಾರಡ್ದು ಎತ್ತಿರ್ಕೊಂಡು ತಲೆ ಕೆಡಿಸ್ಕೊಳಿಲ್ಲ ಅವಾಗ ಈ ಥರ ಕಣ್ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿದ್ರೆ ನಾನು ತಲೆ ಕೆಡ್ಸ್ಕೊಂಡು ತಲೆ ಇರುತ್ತೆ ಸಹ ಯವರು ದುಡಿಯೋನ ಬಿಡು ಅನ್ನೋ ಧೈರ್ಯದಲ್ಲಿ ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನ ಸ್ನೇಹಿ ಯೋಗೇಶ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ನೋಡಿ ಒಂದು ಸಂಸಾರ ಆಳೋದಕ್ಕೆ ಮನೆ ಅಂದ್ರೆ ನಾವು ಒಂದು ಪಿಲ್ಲರ್ ತರ ನಾವೇ ಸರಿ ಇಲ್ಲ ಅಂದಾಗ ಇಡೀ ಸಂಸಾರ ಹಾಳಾಗುತ್ತೆ ಇವತ್ತು ಇವ್ರ ಪರಿಸ್ಥಿತಿ ಕೂಡ ಹಾಗೆ ಆಗಿರೋದು ಬೇರೆ ಏನು ಆಪ್ಷನ್ ಇಲ್ಲ ಇವರ ದುರ್ಚಟಗಳು ಅಥವಾ ಇವ್ರೊಂದು ಡ್ರೈವರ್ ಆಗಿದ್ರು ಅಥವಾ ಕುಡಿಯೋ ಕುಡಿಯೋ ಚಟಕ್ ಬಿದ್ದು ಸೊ ಮನೆಗಳಲ್ಲಿ ಸಾವಿರ ಪ್ರಾಬ್ಲಮ್ ಮಾಡ್ಕೊಂಡು ಮನೆಯಿಂದ ಆಚೆ ಬರ್ತಾರೆ ಇಪ್ಪತ್ತು ವರ್ಷಗಳ ಕಾಲ ಮಕ್ಕಳನ್ನ ನೋಡೋದಿಲ್ಲ ಹೆಂಡತಿನ ನೋಡೋದಿಲ್ಲ ಈಗ ಅವ್ರ ಜೀವನ ಅವ್ರು ಮಾಡ್ತಿದ್ದಾರೆ ಈಗ ನಾನು ನಿಮ್ಮ ತಂದೆ ಅಂತ ಅಲ್ಲಿ ಹೋದ್ರೂ ಕೂಡ ಅವರು ಇವ್ರಿಗೆ ರೆಸ್ಪೆಕ್ಟ್ ಮಾಡೋದಿಲ್ಲ ಯಾಕಂದರೆ ಇವರು ಸರಿನಾ ಅವರು ಸರಿನಾ ಇದು ನನಗೆ ಯಾವುದೂ ಗೊತ್ತಿಲ್ಲ ಬಟ್ ಇಲ್ಲಿ ಬಂದಿರೋದ್ರಿಂದ ನನಗೆ ಅರ್ಥ ಆಗಿದ್ದು ಒಂದೇ ಇವರು ಈ ಪರಿಸ್ಥಿತಿಗೆ ಕಾರಣ ಅವರಲ್ಲಿರ್ತಕ್ಕಂಥ ದುರ್ಚಟಗಳು ಸೊ ದಯವಿಟ್ಟು ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದೇನೆಂದರೆ ನಿಮ್ಮ ಕುಡ್ತಾ ಅಥವಾ ನಿಮ್ಮ ಬೇರೆ ಬೇರೆ ಹವ್ಯಾಸಗಳಿಂದ ನಿಮ್ಮ ಸಂಸಾರ ಹಾಳಾಗುತ್ತೆ ಸೊ ಅದಕ್ಕೆ ಉದಾಹರಣೆ ಇದೊಂದು ವಿಡಿಯೋ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಯಾಕೆ ಶೇರ್ ಮಾಡಿ ಅಂದರೆ ಮುಂದೆ ನಮ್ಮ ಜೀವನದಲ್ಲೂ ಕೂಡ ಈ ರೀತಿ ಘಟನೆಗಳು ನಡೀಬಾರ್ದು ಅಂದರೆ ನಾವು ಈಗಲೇ ಬುದ್ಧಿಯನ್ನು ಕಲಿಬೇಕು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಮ್ಮ ಜೀವನವನ್ನು ರೂಪಿಸ್ಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡಬೇಕು ಇಲ್ಲಾಂದರೆ ಮುಂದೊಂದು ದಿನ ನಾವು ಈ ರೀತಿ ಪರಿಸ್ಥಿತಿಗೆ ಸಿಲುಕೋ ಸಾಧ್ಯತೆ ಗ್ಯಾರಂಟಿ ಸೊ ದಯವಿಟ್ಟು ಇವರ ಮಕ್ಕಳೇನಾದರೂ ಇವರ ವಿಡಿಯೋವನ್ನು ನೋಡಿದ್ರೆ ನನ್ನೊಂದು ಮನವಿ ದಯವಿಟ್ಟು ಇವರಿಗೆ ಕೊನೆಗಾಲದಲ್ಲಿ ದಯವಿಟ್ಟು ಕೈ ಹಿಡಿದಿ ಆದರೆ ಸಾಧ್ಯವಾದರೂ ತಪ್ಪು ಮಾಡಿದವರು ಸರಿಯಾಗಿದ್ದಾರೋ ಇಲ್ವಾ ನಿಮಗೆ ಒಳ್ಳೇದು ಮಾಡಿದರೋ ಕೆಟ್ಟದ್ದು ಮಾಡಿದರೋ ನಂಗೆ ಗೊತ್ತಿಲ್ಲ ದಯವಿಟ್ಟು ಅವ್ರನ್ನ ಕರ್ಕೊಂಡು ಕರ್ಕೊಂಡೋಗಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟ ಪಡ್ತೀನಿ ಯಜಮಾನ್ರ ನಿಮ್ಮ ಮಕ್ಕಳನ್ನ ಏನಾದ್ರು ಕರೆದ್ರೆ ಈ ವಿಡಿಯೋದಲ್ಲಿ ಕರೆಯಕ್ಕೆ ಇಷ್ಟ ಪಡ್ತೀರಾ ಯಾಕಂದ್ರೆ ಈ ವಿಡಿಯೋನ ನೋಡ್ಬೋದು ನಿಮ್ ಮಕ್ಳು ನೋಡ್ಬೋದು ಅಂತ ನನ್ನ ನಿಮ್ ನಂಬಿಕೆ ಇದೆ ನೋಡೇ ನೋಡ್ತಾರೆ ಅಂತ ಫೋನ್ ಮಾಡಿ ನೋಡಿ ಅವ್ರೇ ಫೋನ್ ಮಾಡಿದ್ರೆ ನಿಮ್ಗೆ ಮಾತಾಡೋಣ ಅಲ್ಲ ಹೋಗ್ತೀರಾ ಅವ್ರಿಗೆ ಬಂದು ಕರ್ಕೊಂಡ್ತೀನಿ ಅಂದ್ರೆ ಏನು ಅವ್ರಿಗೆ ನಿಮ್ಮಿಂದ ಏನಾರು ತಪ್ಪಾಗಿದ್ರೆ ಏನಾರು ಹೇಳಕ್ ಇಷ್ಟ ಪಡ್ತೀರಾ ನನ್ನಿಂದ ನನಗೆ ತಿಳಿದ ಮಟ್ಟಿಗೆ ಏನು ತಪ್ಪಾಗಿಲ್ಲ ಚೆನ್ನೇ ನೋಡ್ಕೊಂಡಿದ್ದೆ ನನ್ನ ಹತ್ರ ಇರೋಕು ಅವ್ರು ಕೇಳಿದ್ದೇ ಮಾಡ್ತಿದ್ದೆ ಬೇಕಂದಿದ್ದೇ ಕೊಡ್ಸ್ತಿದ್ದೆ ದಿನ ಇಂಥದ್ದು ಐಟಮ್ ಇರಬೇಕು ಅಂಥ ಐಟಮೇ ತಗೊಂಡ್ತಿದ್ದೆ ಚೆನ್ನಾಗೇ ನೋಡ್ಕೊಂಡಿದ್ದೆ ಅದೇ ನಮ್ಮ ಮಕ್ಳು ಏನಂತಂದ್ರಲ್ಲ ನಮ್ಮ ಮಿಸಸ್ಸು ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರ ಹೆಸರಲ್ಲಿ ಆಸ್ತಿ ಮಾಡಿದೆ ನನ್ನ ದೊಡ್ಡ ತಪ್ಪು ಆ ತಪ್ಪಿಂದ ಅವಳು ಮಾರ್ಕೊಂಡು ಅವ್ರ ಅಪ್ಪ ಮನೆಗೆ ಹೋಗಿ ಸೇರಿಕೊಂಡು ಸರ್ ನಿಮ್ಮ ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಕೊನೆದಾಗ ಏನು ಬಂದರೆ ಮಾತಾಡ್ರಿ ಕರ್ಕೊಂಡೋಗ್ರೆ ಕರ್ಕೊಂಡೋಗ್ಲಿ ಇಲ್ಲ ಅಂದರೆ ಅಷ್ಟೇ ಮನೆ ಬರ ಇಷ್ಟೇ ಅಂತೀವಿ ನಾವು ಇನ್ನು ಆಯಿತು ಯಜ್ಮನ್ರಿ ಒಳ್ಳೇದಾಗಲಿ ಆರಾಮಾಗಿರ್ಬೋದು ಇಲ್ಲಿ ಕೆಲವೊಂದು ರೂಲ್ ಇದ್ರೆ ನಿಮ್ಗೆ ಗೊತ್ತಾಗಿದೆ ಇವಾಗ ಅರ್ಥ ಆಗಿದೆ ನೀವು ನೋಡ್ತಿರ್ತೀರ ನಮ್ಮ ವಿಡಿಯೋಗಳನ್ನ ಹೆಂಗ್ ಗೊತ್ತಾಯ್ತು ಇಲ್ಲಿಗೆ ನೀವು ಇಲ್ಲಿಗೆ ಸೇರ್ಕೋಬೇಕಂತ ಹೆಂಗೆ ಅನಿಸ್ತು ನಿಮಗೆ ವಿಡಿಯೋ ನೋಡ್ತಾ ಇರ್ತೀನಿ ಫ್ರೀ ಇದ್ದಾಗ ನಿಮ್ಮದು ಎಲ್ಲ ನೋಡ್ತಾ ಇರ್ತೀನಿ ಏನು ಫೈ ಡೇಸ್ ಬ್ಯಾಕ್ ಒಂದು ಒಂದು ಮಗು ಸಣ್ಣ ಮಗು ಒಂದು ಎಮ್ಮ ಕುದಿಸ್ಕೊಂಡು ಮಾತಾಡ್ತಾ ಇದ್ದೀರಿ ಆ ವಿಡಿಯೋ ನೋಡಿದಿನಿ ಆಮೇಲೆ ಒಂದು ಅಜ್ಜಿ ಇದೆ ಅಜ್ಜಿ ಜೊತೆ ಆಟ ಆಡೋದು ನೋಡಿದ್ದೀನಿ ಅಜ್ಜಿ ಮೊರ ಹತ್ತಕ್ಕೆ ಹೋಗಿದ್ದು ಗೇಟಿ ನೀಚೆ ಹೋಗಿದ್ದು ಅದೆಲ್ಲ ನೋಡ್ತಾ ಇರ್ತೀನಿ ನನ್ನ ಟೈಮ್ ಫ್ರೀ ಇದ್ದಾಗ ಇದಾಗ ಅದೇ ಕಸ ಫ್ರೀ ಇದ್ದಾಗ ಕೊನೆಯಾಗಿ ಇಲ್ಲಿ ಕಳಿಬೇಕು ಅಂತ ಬಂದಿದ ಅಷ್ಟೇ ಸೊ ಇದು ಆಶ್ರಮ ಅಲ್ಲ ಆಶ್ರಮ ಅಂತ ಅನಿಸ್ತಾ ಇದೆಯಾ ನಿಮಗೆ ಏನು ಅನ್ನಿಸ್ತಾ ಇದೆ ಮನೆ ಥರವೇ ಇದೆ ಮನೆ ಥರ ಇದೆ ಅಲ್ವಾ ಹಿಂದೆಗಡೆ ಯಾರಿದ್ದಾರೆ ಗೊತ್ತಾ ಸೈಮ್ಮ ಜಡ್ಜು ಏನು ಹೇಳಿ ಜಡ್ಜ್ ಜಡ್ಜ್ ಅವರೇ ಆಯಿತಾ ಜಡ್ಜ್ ಇದ್ದಾರೆ ಅಂದಮೇಲೆ ಇಲ್ಲಿ ಯಾವುದಕ್ಕೂ ಅವಕಾಶಗಳು ಇರೋದಿಲ್ಲ ಜಡ್ಜ್ ಎಲ್ಲ ನೋಡ್ಕೋತಾರೆ ಸೊ ನಿಮ್ಮ ಕಷ್ಟ ಸುಖನೆಲ್ಲ ಅವರೇ ನೋಡ್ಕೊಳ್ಳೋದು ಈ ಒಂದು ಸಂಸ್ಥೆ ನಡೆಸ್ತಾ ಇರೋದು ಕೂಡ ಅವರೇ ಸೊ ನಾವು ಕೆಲ್ಸ್ದವ್ರು ಅಷ್ಟೇ ಕೆಲಸ ಮಾಡ್ತಾ ಇದ್ದೀವಿ ಸೊ ಅವ್ರ ಹತ್ರ ಸುಳ್ಳು ಹೇಳಿದ್ರು ಕೂಡ ಗೊತ್ತಾಗುತ್ತೆ ನಿಜ ಹೇಳಿದ್ರು ಕೂಡ ಗೊತ್ತಾಗುತ್ತೆ ನಾವು ಅವರು ಅಂದಿದ್ದಾರೆ ಅಂದಮೇಲೆ ನಮ್ಮ ಕೆಲಸವನ್ನು ಪರಿಪೂರ್ಣವಾಗಿ ಶ್ರದ್ಧೆ ಭಕ್ತಿಯಿಂದ ನಾವು ಮಾಡಿರ್ತೀವಿ ಪ್ರತಿಫಲವನ್ನ ದೇವ್ರಿಗೆ ಬಿಟ್ಟಿರ್ತೀವಿ ಹಾಗೆ ನಮ್ಮ ಋಷಿ ಅವ್ರಿಗೆ ಥ್ಯಾಂಕ್ ಯು ಒಳ್ಳೆ ಕೆಲಸ ಮಾಡ್ತಾರೆ ಅವಾಗ ಒಳ್ಳೇದಾಗಿ ನಿಮಗೆ ಭಗವಂತ ಒಳ್ಳೇದು ಮಾಡಲಿ ಅವ್ರಿಗೆ ಏನಕ್ಕೆ ಇಷ್ಟಪಡ್ತೀರಾ ಇಲ್ಲಿ ಒಟ್ಟು ತುಂಬ ಊಟ ಕಣ್ಣು ತುಂಬ ನಿದ್ದೆ ಮೈ ತುಂಬ ಬಟ್ಟೆ ಕೊಡ್ಬೋದು ಅಷ್ಟೇ ನೆಮ್ಮದಿನೇ ನೀವೇ ಉಡ್ಕೊಬ್ರಿ ಹಾ ಅದೇ ಹೇಳಿದೆ ಅದು ಮೇನ್ ಪಾಯಿಂಟ್ ನೆಮ್ಮದಿ ಅನ್ನೋದು ಎಲ್ಲೂ ಸಿಗಲ್ಲ ಯಜ್ಮಂದ್ರೆ ನೆಮ್ಮದಿ ಅನ್ನೋದನ್ನ ನಾವು ನಮ್ಮ ಜೀವನದಲ್ಲಿ ನಾವೇ ಅಳ್ವಡಿಸ್ಕೊಂಡು ನಾವೇ ನೆಮ್ಮದಿನ ಪಡ್ಕೊಬೇಕು ಅದನ್ನು ಅದೊಂದು ಅಗೋಚರ ಶಕ್ತಿ ನೆಮ್ಮದಿ ಅನ್ನೋದು ನಾವೇ ಪಡ್ಕೊಬೇಕೆ ಹೊರತು ಅದೆಲ್ಲೂ ಸಿಗುವಂಥದ್ದಲ್ಲ ಆಯ್ತಾ ಹಂಗೇನಾದ್ರು ಭಗವಂತನ ಭಗವಂತನಕ್ಕೆ ಭಗವಂತನ ಹತ್ರ ಕೇಳಿ ಒಂದು ಅರ್ಧ ಕೆ ಜಿ ಕೊಡಿಸ್ಕೊಳ್ತಾರೆ ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ಲರಲ್ಲೂ ನೀವು ಒಬ್ಬರು ಆರಾಮಾಗಿ ಒಳ್ಳೇದಾಗಲಿ ನಮಸ್ಕಾರ ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಈ ವಿಡಿಯೋಗಳನ್ನ ಮಾಡೋ ಉದ್ದೇಶ ಎಲ್ರಿಗೂ ಜೀವನ ಅರ್ಥ ಆಗಲಿ ಅಂತ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ತಾರೆ ಅರ್ಥ ಮಾಡ್ಕೊಳ್ತಿದ್ದೋರಿಗೆ ನಾವೇನು ಮಾಡೋಕ್ಕಾಗಲ್ಲ ಒಳ್ಳೇದಾಗ್ಲಿ ಜೈ ಇಂಜಯ್ ಕಂಟಕ ಮತ್ತೆ शनेश्वर वडे नमस्कार